ನಮಸ್ತೆ, V D K ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ನಾದಿನಿಯವರ ಮನೆಯಲ್ಲಿ ಮನೆಯಲ್ಲೇ ಆದ ಕರಿಬೇವು ಕೊಟ್ಟಿದ್ದರು. ತುಂಬ ಇತ್ತು, ತುಂಬ ಪರಿಮಳ ಇತ್ತು. ಈ ಕರಿಬೇವನ್ನು ಸ್ವಲ್ಪ ಕ್ರಿಸ್ಪಿ ಆಗೋ ತನಕ, ಗರಿ ಗರಿ ಆಗೋ ತನಕ ಹುರಿಬೇಕಾಗ್ತದೆ. ನೆಕ್ಸ್ಟ್ ಕೆಂಪು ಮೆಣಸು, ಅದನ್ನು ಸಹ ಸ್ವಲ್ಪ ಎಣ್ಣೆ ಹಾಕದೆ ಹುರಿಬೇಕಾಯ್ತಾ. ಒಂದೊಂದೇ ಆದ ಹಾಗೆ ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ಸ್ವಲ್ಪ ಒಂದು ಮುಷ್ಟಿ ಕಡಲೆಬೇಳೆ ತಗೊಂಡೆ. ನೆಕ್ಸ್ಟ್ ಒಂದೆರಡು ಮುಷ್ಟಿ ಹುರಿಗಡಲೆ ತಗೊಂಡಿದ್ದೇನೆ. ಚಿಕ್ಕ ಉರಿಯಲ್ಲಿ ಎಲ್ಲ ಒಂದೊಂದೇ ಒಂದೊಂದೇ ಹುರಿಬೇಕಾಗ್ತದೆ ಎಲ್ಲವನ್ನು. ಸ್ವಲ್ಪ ದಿನ ಹೊರಗಿಡ್ಬೋದು ಆದ್ದರಿಂದ. ಹಾಗೆ ರುಚಿಗೆ ತಕ್ಕಷ್ಟು ಹುಳಿ, ಹಾಗೆ ಹಿಡಿ ಉಪ್ಪು ಹಾಕ್ತಾ ಇದ್ದೇನೆ ನಾನು. ತುಂಬ ದಿನ ಆಯಿತು ನಾನು ವ್ಲಾಗ್ ಹಾಕದೆ, ಇವತ್ತು ಹಾಕ್ತಾ ಇದ್ದೇನೆ. ಕೆಲವರು ಕರೆಕ್ಟ್ ಅಳತೆ ಕೊಡಿ ಅಂತ ಹೇಳ್ತಾರೆ, ಇದಕ್ಕೆ ಅಳತೆ ಬೇಕಂತ ಇಲ್ಲ. ಉಪ್ಪು, ಮೆಣಸು, ಹುಳಿ ಮೂರು ಒಂದು ಕರೆಕ್ಟ್ ಆದರೆ ಏನು ಬೇಕಾದರೂ ತಿನ್ಬೋದು, ಅಂದರೆ ಕರೆಕ್ಟ್ ಆಗ್ತದೆ ಹೇಳೋದು. ಹಾಗೆ ಕೊಬ್ಬರಿಯನ್ನು ನಾನು ಟೈಮ್ ಇದ್ದಾಗ ಅದನ್ನು ಹುರಿದು ಇಟ್ಟಿದ್ದೆ. ಈಗ ಪುನಃ ಅದನ್ನು ಸ್ವಲ್ಪ ಬಿಸಿ ಮಾಡ್ತಾ ಇದ್ದೇನೆ, ಹುರಿತಾ ಇದ್ದೇನೆ. ನಿಮಗೆ ಯಾವಾಗ ಟೈಮ್ ಸಿಗ್ತದೆ ನೋಡಿ, ಆವಾಗ ತೆಂಗಿನ ತುರಿಯನ್ನು ಹುರಿದು ಇಡ್ಬೋದು. ಎಲ್ಲ ಒಂದೇ ದಿನ ಮಾಡಿದ್ರಂದರೆ ಟೈಮ್ ನಿಮಗೆ ತುಂಬ ಹೊತ್ತು ಹೋದಾಗೆ ಆಗ್ತದೆ. ಆದ್ದರಿಂದ ನಿಮಗೆ ಟೈಮ್ ಸಿಕ್ಕಿದಾಗ ನೀವು ಕೊಬ್ಬರಿಯನ್ನು ಹುರಿದಿಟ್ಟು ಬಿಡಿ. ಈಗ ಜಸ್ಟ್ ನಾನು ಅದನ್ನು ಬಿಸಿ ಮಾಡಿದ್ದು ನಾನು ಅಷ್ಟೇ. ಈಗ ಇದೆಲ್ಲ ಐಟಮ್ ಉಂಟಲ್ವಾ, ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡುವ. ಈಗ ತಣ್ಣಗಾಯಿತು. ಇದರಲ್ಲಿ ಹುಡಿ ಮಾಡಲಿಕ್ಕೆ ಹಾಕಿದ್ದೆ, ಆದರೆ ಒಂದು ಹೇಳ್ತೇನೆ, ಇದರಲ್ಲಿ ಅಷ್ಟು ಹುಡಿ ಆಗೋದಿಲ್ಲ ನೋಡಿ. ಜಸ್ಟ್ ಸ್ವಿಚ್ ಆನ್ ಮಾಡಿದ್ದೇನೆ, ತುಂಬ ಹೊತ್ತೋಗ್ತದೆ. ನಂತರ ನಾನು ಮಿಕ್ಸಿಯಲ್ಲಿ ಹಾಕಿದೆ, ಇದೇ ಬೇಗ ಆಗ್ತದೆ. ಓಲ್ಡ್ is gold ಅಂತಾರಲ್ಲ ನೋಡಿ. ಒಂದೊಂದೇ ಸ್ವಲ್ಪ ಸ್ವಲ್ಪ ಹಾಕಿ ನಾನು ಹುಡಿ ಮಾಡ್ತಾ ಇದ್ದೇನೆ. ಒಂದೇ ಸಲ ದೊಡ್ಡ ಜಾರಲ್ಲಿ ಹಾಕಬೇಡಿ, ಯಾಕಂದರೆ ಅದು ಬಿಸಿ ಆಗ್ತದೆ. ಕೆಲವೊಮ್ಮೆ ಕೆಳಗಿದು ಮಾತ್ರ ಹುಡಿ ಆಗ್ತದೆ, ಮೇಲಿದು ಹಾಗೆ ಇರ್ತದೆ. ಆದ್ದರಿಂದ ಸ್ವಲ್ಪ ಸ್ವಲ್ಪ ಹಾಕಿ ನಾವು ಹುಡಿ ಮಾಡಬೇಕಾಗ್ತದೆ. ನೀವು ಇದಕ್ಕೆ ಇನ್ನು ಏನೇನು ಹಾಕ್ತೀರಿ ಮನಸ್ಸು ಇದ್ದರೆ ಒಂದು ಕಮೆಂಟ್ ಮಾಡಿ ಆಯಿತಾ. ಬೆಳ್ಳುಳ್ಳಿ ಚಟ್ನಿ ಬೇಕಾದರೆ ಇದಕ್ಕೆ ಬೆಳ್ಳುಳ್ಳಿಯನ್ನು ತುಪ್ಪದಲ್ಲಿ ಹುರಿದು ಮಿಕ್ಸ್ ಮಾಡ್ಬೋದು. ಬೆಳ್ಳುಳ್ಳಿ ಚಟ್ನಿ ಹುಡಿ ಆಗ್ತದೆ. ನೀವು ಕರಿಬೇವು ಹಾಕಬೇಕಂತಿಲ್ಲ, ಬದಲಿಗೆ ಬೆಳ್ಳುಳ್ಳಿ ಹಾಕಿದರೆ ಆಯಿತು. ತುಂಬ ಸುಲಭ ಇದೆ ಮಾಡಲಿಕ್ಕೆ, ಬೇಗ ಆಗ್ತದೆ. ಒಮ್ಮೆ ಮಾಡಿ ನೋಡಿ, ತುಂಬ ಟೇಸ್ಟ್ ಆಗ್ತದೆ. ನೀವು ಇದನ್ನು ಚಪಾತಿ ಒಟ್ಟಿಗೆ ತಿನ್ಬೋದು, ಇಲ್ಲ ಬೆಳ್ತಿಗೆ ಅನ್ನಕ್ಕೆ ಈ ಹುಡಿ ಹಾಕಿ ಬಿಸಿ ತುಪ್ಪ ಹಾಕಿ ಮಿಕ್ಸ್ ಮಾಡಿ ಸಹ ಊಟ ಮಾಡ್ಬೋದು. ನೀರು ದೋಸೆಗೆ ಒಟ್ಟಿಗೆ ಸಹ ತಿನ್ಬೋದು. ಖುಷಿಯಾದರೆ ಖುಷಿಯಲ್ಲಿ ಒಂದು ಲೈಕ್ ಕೊಡಿ ಆಯಿತಾ. ಇನ್ನು ಖುಷಿಯಾಗಿರಿ. ಕೊನೆ ತನಕ ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thanks for watching. Bye. ಇದು ತುಪ್ಪ ಮಾತ್ರ ಬಿಸಿ ಮಾಡಿ ಹಾಕಬೇಕಿತ್ತು, ಸರಿ ಮಿಕ್ಸ್ ಆಗ್ತದೆ ಆ ಚಟ್ನಿ ಹುಡಿ ಒಟ್ಟಿಗೆ ಬೇಗ ಮಿಕ್ಸ್ ಆಗ್ತದೆ ಆಯಿತಾ. ತುಪ್ಪದ ಬದಲಿಗೆ ತೆಂಗಿನೆಣ್ಣೆ ಸಹ ಹಾಕ್ಬೋದು. ಧನ್ಯವಾದಗಳು.